ನಮ್ಮ ಒಂದ್ ನಿಮಿಷ, ನಮ್ಮ ಮಕ್ಕಳು ಅಲ್ಲಿ ಬೆಂಗಳೂರು ಎಲ್ಲ ಇದಾವೆ, ಎಲ್ಲ ಅವ್ರಿಗೆ ಫೋನ್ ಮಾಡೋಣ ಕಷ್ಟ ಸುಖ ಅಂದ್ರೆ ಫೋನ್ಗಳಿಲ್ಲ. ಗುಡ್ಡಕ್ಕೆ ಹೋಗ್ಬೇಕು, ಮಕ್ಕಳು ಸ್ಕೂಲಿಗೆ ಹೋದವೆ, ಅವಕ್ಕೆ ನೋಡಿ ಗುಡ್ಡಕ್ಕೆ ಹೋಗಿ ಫೋನ್ ಮಾಡಬೇಕು. ಮತ್ತೆ ಆ ದೇವಸ್ಥಾನ ಅಲ್ಲಿ ನಮ್ಗೆಲ್ಲ ತೊಂದರೆ ಆಯ್ತು. ಒಂದು ದೇವ್ರ ನಂಬಿಕೆಂದಿರ್ತೀವಿ ನಾವು, ಆ ದೇವಸ್ಥಾನದಲ್ಲಿ ಎಲ್ಲರಿಗೂ ತೊಂದರೆ ಆಗ್ತಿದೆ. ಕಾರಣ ರಿವಿಟ್ಮೆಂಟ್ ಬಿದ್ದೋಕ್ಕಾಗಿದೆ.
ಇವಾಗ ನಮ್ಮನೆ
ನಿಮ್ದು ಮಣ್ಣೆಲ್ಲನೂ ಕವರಲ್ಲಿ ನಿಮ್ ಗಾಡಿ ರೋಡ್ ಸೈಡ್ ಹಾಕಕ್ಕೆ ಮಣ್ಣು ತಂದ್ಬಿಟ್ಟು ಅದು ಎಲ್ಲ ಅದ್ರಿ ಹೋಗಿ ಕುಸ್ತು ಹೋಗಿ ಹೋಗಿ ನೋಡ್ಕೊಂಡು ಹೋಗಿ ಹೋಗಿ ಅದೆಲ್ಲನೂ ಮಾಡ್ಕೊಡಿ.
ಇಲ್ಲ, ನೋಡ್ತೀವಿ ನೋಡ್ತೀವಿ
ನೀವು ಆತರ ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತೀವಿ, ನಾವು ಮಾಡ್ತೀವಿ.
ನಿಮ್ ಕೈಲಿ ನಾವು ಅಣ್ಣ ತಮ್ಮದ್ರಿ ಅಂತೆ ನಾವು ವರ್ತಿಸ್ತೀವಿ.
ಸರ್,
ಅಲ್ಲ, ನಮ್ಗೆ ಅದೇ ಬೇಕಾಗಿರೋದು, ನಮ್ಗೂ ಅದೇ
ಯಾವ ಮುಂದೆನೂ ವರ್ತಿಸ್ತೀವಿ, ಹಿಂದೆನೂ ವರ್ತಿಸ್ತೀವಿ.
ಅಲ್ಲ ಸರ್,
ಇದು ಮಾಡ್ಕೊಡಿ ನಮಗೆ.
ಬೇಕಾಗಿರೋದು ನಮ್ಗೆ.
ಅಲ್ಲ ಸರ್, ಇವರು 10 ದಿವಸ ಏನು ಟೈಮ್ ಕೊಟ್ರಲ್ಲ, ನಿಮ್ ಪ್ರಸ್ತಾಪನೆ ಕಳಿಸ್ತೀನಿ ಅಂತ ಹೇಳಿದಲ್ಲ, ಪ್ರಸ್ತಾಪನೆ ಯಾರಿಗೆ ಮುಟ್ಟಿಸ್ತೀರಿ? ನಮ್ಮನ್ನು ಬೇಕಾದ್ರೆ ಕರೀರಿ, ನಾವು
ಕರೀರಿ, ಬರ್ತೀವಿ.
ಇಲ್ಲ, ನಾವು
ನಿಮ್ಮ
ಹೋರಾಟ, ಈ ಹೋರಾಟ ಸಣ್ಣ ಪುಟ್ಟ ರಸ್ತೆಗಾಗಿ ಹೋರಾಟ, ಈ ಹೋರಾಟ ದೇವಸ್ಥಾನ ರಿವಿಟ್ಮೆಂಟ್ಗೋಸ್ಕರ ಹೋರಾಟ, ಈ ಹೋರಾಟ ಅಕ್ಕಪಕ್ಕದ ನಮ್ಮ ಗ್ರಾಮಸ್ಥರಿಗೆ ಕೆಲಸ ಕೊಡಬೇಕಾಗಿ ಹೋರಾಟ. ಕುಡಿಯೋದಕ್ಕೆ ನೀರು ಕೊಟ್ಟಿಲ್ಲ, ಗೊಚ್ಚೆ ನೀರು ಕುಡಿತಾ ಇದ್ದೀವಿ. ಆದ್ರೆ ಮಾತನಾಡೋದಕ್ಕೆ ಟವರ್ ಇಲ್ಲ, ಆದ್ರೂ ಮತ್ತೆ ಚಿಕ್ಕಪಕ್ಕ ರಸ್ತೆ ಇಲ್ಲ, ದೇವಸ್ಥಾನ ಬಿದಕ್ಕಾಗಿದೆ, ರಿವಿಟ್ಮೆಂಟ್ ಕಟ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿರೋ ಅದನ್ನು ಮಾಡಿಕೊಡ್ಲಿಲ್ಲ. ಮತ್ತೆ ನಮ್ಮ ಅಕ್ಕಪಕ್ಕದ ನಮ್ಮ ಗ್ರಾಮಸ್ಥರಿಗೆ ಕೆಲಸ ಕೊಡಬೇಕು ಅಂತ ಕೇಳಿದ್ದು ಅದನ್ನು ಕರೀತಾ ಇಲ್ಲ. ಅದರಿಂದ ಈ ಮುಂದಿನ ದಿನಗಳಲ್ಲಿ ನಮಗೆಲ್ಲರಿಗೂ ನಾವು ಇಟ್ಟಂತ ಬೇಡಿಕೆ ಈಡೇರಿಸ್ಕೊಡ್ಬೇಕು. ಮತ್ತೆ GM ಕೂಡಲೇ ಬರಲೇಬೇಕು, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇಲ್ಲಿಗೆ ಬರಲೇಬೇಕು. ನಮಗೆ ಭಾರಿ ತೊಂದರೆ ಆಗಿದೆ. ನಾವು ಭಾರಿ ವರ್ಷದಿಂದ ಕೇಳ್ತಾ ಇದ್ರು ನಮ್ಮ ಕಡೆಗಣಿಸಿದ್ದಾರೆ. ಇಲ್ಲಿ ನೀರು ಕೊಡ್ತಾ ಇಲ್ಲ, ಚಿಕ್ಕಬಳ್ಳಾಪುರಕ್ಕೆ ನೀರು ಹೋಗ್ತಿದೆ. ಅದ್ರ ಸ್ಥಳೀಯ ಡ್ಯಾಮ್ ಜಾಗ ಕಟ್ಟೋದು ಕೊಟ್ಟಿರೋಂಥ ಜನಗಳಿಗೆ ನೀರು ಕೊಡ್ತಿಲ್ಲ, ಗೊಚ್ಚೆ ನೀರು ಕೊಡ್ತಿದ್ವಿ. ಆನೆ ಹಾವಳಿ ಇದೆ, ಇಲ್ಲಿ ಓಡಾಡೋಕ್ಕೆ ರಸ್ತೆ ಇಲ್ಲ, ಸಣ್ಣ ಪುಟ್ಟ ರಸ್ತೆಗಳು ಮಾಡ್ಕೊಡಿ ಅಂತ ನಾವು ಭಾರಿ ಬೇಡಿಕೆ ಇಟ್ಟಿದ್ವಿ. ನಮ್ಮ ಕಡೆಗಣಿಸಿದ್ದಾರೆ. ನೀವು ಇಮಿಡಿಯೇಟ್ಲಿ ಇದನ್ನು ನೀವು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ.
ಅಲ್ವಾ? ಇಂಜಿನಿಯರ್ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ, ನೀವು ಇಂಜಿನಿಯರ್ ತಾನೆ? ನಿಮ್ಮ ಸರ್, ನಾನು ಹೇಳೋದು ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ವಾ?
ಅದು ಅದಕ್ಕೆ ಹೇಳಿ ಹೇಳಿ ಹೇಳಿ.
ಇಲ್ಲಿ ಮೂಲಭೂತ ಸೌಕರ್ಯವನ್ನು ನೀವು ಸರ್ಕಾರಕ್ಕೆ ವರದಿ ಕಳಿಸ್ಬೇಕಾರೆ ಇಂಜಿನಿಯರ್ಗಳು.
ನಾವು ಕಳಿಸಿದೀವಿ ಸರ್, ನಾವು ಕಳಿಸಿದೀವಿ, ನಾವು ಕಳಿಸಿದೀವಿ, ನಾವು
ಈ ಗ್ರಾಮಕ್ಕೆ ಏನೇನು ಬೇಕು ಅಂತ ನೀವು ಕಳಿಸ್ಬೇಕಲ್ವಾ?
ಮತ್ತೆ
ಕಳಿಸಿ. ಯಾಕೆ
ಕಳಿಸಿದೀವಿ.
ಯಾಕಾಗಿಲ್ಲ?
ಕೆಲಸ ಆಗಿಲ್ಲ? ಯಾಕೆ
ಯಾಕಾಗಿಲ್ಲ?
ನೀವು 4
ಕೆಲಸ ಆಗಿಲ್ಲ?
ಊಟ ಕೂಡ ಯಾಕಾಗಿಲ್ಲ?
ವರ್ಷ ಬಿಟ್ರೆ ಹೆಂಗಾಗಿಲ್ಲ?
ಯಾಕೆ ಕೆಲಸ?
4 ವರ್ಷದಿಂದ
8 ವರ್ಷದಿಂದ ನಾವು ಸತತವಾಗಿ
ಇವಾಗ
ಯಾಕಾಗಿಲ್ಲ ಊಟ ಕೊಡಿ
ನಿಮ್ಮ ಆಫೀಸಿಗೆ ತುಳಿತಾ ಇದ್ದೀವಿ, ಯಾಕೆ ಮಾಡಿಲ್ಲ ನೀವು?
ಆಗದೆ ಇರೋದನ್ನ ನಾನು ಏನು ಹೇಳಕ್ಕಾಗಲ್ಲ. ಈಗ ಪ್ರೆಸೆಂಟ್ ಏನ್ ನಿಮ್ದು ರಿಕ್ವೈರ್ಮೆಂಟ್ ಇದೆ, ನನಗೆ ರಿಕ್ವಿಷನ್ ಕೊಡಿ, ನಮ್ ಸರ್ಕಾರಕ್ಕೆ ಕಳಿಸೇ ಕಳಿಸ್ತೀವಿ, ಸ್ಟ್ರೆಸ್ ಮಾಡಿ ಕೇಳ್ತೀವಿ. ನೀವು ಇವಾಗ ಏನ್ ಹೇಳಿದೀರಾ, ನಿಮ್ದು ಟವರ್ ಇದಿದೆ, ಸಂಬಂಧಿಸಿದ ಇಲಾಖೆ ನಾವು ಕಳಿಸ್ಕೊಡ್ತೀವಿ. ಹಾಸ್ಪಿಟಲ್ ಕೇಳಿದಾರೆ, ಹಾಸ್ಪಿಟಲ್ ಆರೋಗ್ಯ ಇಲಾಖೆಗೆ ನಾವು ಇದು ಮಾಡಿ ಸ್ಟ್ರೆಸ್ ಮಾಡ್ಬಿಟ್ಟು ನಿಮ್ ಪರವಾಗಿ ನಾವು ಬರಿತೀವಿ ಯೋಜನೆ ವತಿಯಿಂದ. ನಮ್ ಕೈಯಲ್ಲಿ ಏನ್ ಸಪೋರ್ಟ್ ಆಗಿ ನಿಮ್ಗೆ ನಾವು ಸಪೋರ್ಟೇ, ನಿಮ್ಗೆ ಸಪೋರ್ಟ್ ಇಲ್ಲ ಅಂತ ಇಲ್ಲ.
ಸರ್. ಅವಾಗ್ಲೂ ಅವ್ರು ಹೀಗೆ ಹೇಳಿದ್ರು, ಅವಾಗ್ಲೂ ಹೀಗೆ ಹೇಳಿದ್ರು ಅವರು,
ನಿಮ್ಗೆ ಇವತ್ತು
ಅಲ್ಲ ಈಗ ಸರ್
ಅವಾಗ್ಲೂ ಹೀಗೆ ಹೇಳಿದವರು.
ಈಗ ನಾವು
ನನಗೆ
ಇದುವರೆಗೂ ಒಂದು ಕೆಲಸ ಮಾಡ್ಲಿಲ್ಲ ಅವರು.
ಈಗ 4ನೇ ಸಲ ನಾವು ಹೋರಾಟ ಮಾಡ್ತಿರೋದು, 4ನೇ ಸಲ ಸರ್. ನೀವು ತಿಳ್ಕೊಂಡಿರೋದು ಮೊದಲನೇ ಹೋರಾಟ ಅಂತ.
ಅಲ್ಲ, ನೀವು ನಾಲ್ಕನೇ ಸಲ ಹೋರಾಟ ಮಾಡಿ
ನಮ್ದು
4ನೇ ಸಲ ಹೋರಾಟ ಮಾಡ್ತೀವಿ.
ನನ್ಗೆ ಗೊತ್ತು, ನಾಲ್ಕನೇ ಸಲ ಹೋರಾಟ ಮಾಡ್ತಾ ಇದ್ ನನ್ಗೆ ಗೊತ್ತು. ಹೋರಾಟ ಮಾಡಿರೋ ಟೈಮಲ್ಲೂ ನಾವು ಬೇರೆ ಬೇರೆ ರಸ್ತೆಗಳು ಮಾಡ್ಕೊಟ್ಟಿದೀವಿ, ತಮ್ಗಳಿಗೆ ಗೊತ್ತು.
ನಮ್ಮ ಗ್ರಾಮಕ್ಕೆ ಆಗಿಲ್ಲಲ್ಲ ಸರ್, ನಮ್ಮ
ಎಲ್ಲಿ ಮಾಡಿದ್ರಿ ಸರ್? ನಮ್ ಗ್ರಾಮಕ್ಕೆ ಏನ್ ಮಾಡಿದ್ರ
ನಿಮ್ ಗ್ರಾಮ
ಗ್ರಾಮಕ್ಕೆ ಆಗಿಲ್ಲ, ನಮ್ಮ ಗ್ರಾಮಕ್ಕೆ ಆಗಿಲ್ಲ,
ಹೇಳಿ? ನಮ್ ಗ್ರಾಮಕ್ಕೆ ಏನ್
ಇವಾಗ ನೋಡಿ,
ನಮ್ಮ
ಮಾಡಿದಿರಾ?
ಇವಾಗ ನಮ್ ಯೋಜನೆ ಬರೋದಕ್ಕಿಂತ ಮೊದಲು ಇಲ್ಲಿ ಈ ರಸ್ತೆನೇ ಇರ್ಲಿಲ್ಲ.
ಗ್ರಾಮಕ್ಕೆ ಆಗಿಲ್ಲ.
ಈ ರಸ್ತೆ ನೀವು ಯಾವ ತರ ಇತ್ತು ಪರಿಸ್ಥಿತಿ ನಿಮ್ಗೆ ಗೊತ್ತು. ಹೆಂಗ್ ಓಡಾಡ್ತಾ ಇದ್ರು ಮಳೆಗಾಲ ಬಂದ್ ಸರ್ ಕೇಳಿಲ್ಲ, ಸರ್ ಕೇಳಿಲ್ಲ, ಮಳೆಗಾಲ ಸರ್, ಮಳೆಗಾಲ ಕೇಳಿ ಸರ್, ಇವಾಗ ಮಳೆಗಾಲದಲ್ಲಿ ಯಾವ ತರ ನಿಮ್ಗೆ ಓಡಾಡ್ಲಿಕ್ಕೆ ಆಗ್ತೈತಾ?
ನಮ್ಮ ಅನುಕೂಲಕ್ಕೆ ಮಾಡಿದಿರ ನೀವು, ನಿಮ್ಮ ಅನುಕೂಲಕ್ಕೆ ಮಾಡ್ಕೊಂಡಿದ್ರ. ನಿಮ್ಮ ದೊಡ್ಡ ಗಾಡಿಗಳು ಬರ್ಬೇಕು, ಅದಕ್ಕೆ ರೋಡ್ ಮಾಡಿದಿರಾ. ನಮಗೇನ್ ಮಾಡಿದಿರಾ?
ಸರ್, ನೀವು ಅದೊಂದೇ ಉದಾಹರಣೆ ಕೊಟ್ಬಿಟ್ಟು ಅದು ಬಿಡಿ.
ಸಕಲೇಶ್ಪುರಕ್ಕೆ ಹೋಗಕ್ ಆಗ್ತೈತಾ ಸರ್? ಹೇಳಿ.
ನಮಗೆ ರೋಡ್ ರೋಡ್ ಯಾಕೆ ನಮ್ಗೆ?
ಹೇಳಿ ಯಾವ ತರ ನಾವು
ಅಲ್ಲ, ಒಪ್ಕೊಳ್ತೀನಿ.
ನೀವು ಬಂದ್ಮೇಲೆ ನಮ್ ಸಕಲೇಶ್ಪುರಕ್ಕೆ ಹೋಗ್ತಾ ಇಲ್ಲ.
ಅಲ್ಲ, ನಾವು ಒಪ್ಕೊಳ್ತೀವಿ.
ಇಲ್ಲಿ ಕೇಳ್ರಿ, ನೀವು ಬಂದ್ಮೇಲೆ ನಾವು ಸಕಲೇಶ್ಪುರಕ್ಕೆ ಹೋಗ್ತಾ ಇಲ್ಲ, ನಾವು ಮುಂಚೆನೂ ಹೋಗ್ತಾ ಇದೀವಿ.
ಒಂದು ಮಾತು ಹೇಳ್ತೀನಿ ಸರ್, ಒಂದು ಮಾತು ಹೇಳ್ತೀನಿ. ನನಗೆ ಈಗ 48 ವರ್ಷ. ನಾನು ಸಾಮಾನ್ಯ 43 ವರ್ಷದಿಂದ ಗಿರ್ದಳ್ಳಿ ಬಸ್ಸಲ್ಲಿ ಕೂತಿದ್ದೀನಿ ಸರ್. ಇದನ್ನೇ ನಿಮ್ ಎತ್ತಿನೊಳೆ ಪ್ರಾಜೆಕ್ಟ್ ಅವರಲ್ಲ, ಯಾರು ತಂದು ಕೊಟ್ಟಿಲ್ಲ.
ಎತ್ತಿನ ಪ್ರಾಜೆಕ್ಟ್ 40 ವರ್ಷದಿಂದ ಬಸ್ ಬಂದ್ ನಿಲ್ತಾ ಐತೆ ಇಲ್ಲಿ.
ಯಾವತ್ತು 43 ವರ್ಷದಿಂದ ನಾನು ಸಾಮಾನ್ಯ 7 ವರ್ಷ ಹುಡುಗನಿಂದ
ನಿಮ್ಮಿಂದ ಏನು ಆಗಿಲ್ಲ ನಮ್ಗೆ.
ಇವಾಗ ನಾನು ಇಲ್ಲಿ ಬಂದಿರೋದು ನಿಮ್ಗೆ ಸಪೋರ್ಟ್ ಮಾಡಲ್ಲ ಅಂತಲ್ಲ, ನಾನು ಇವಾಗ ನಿಮ್ ಸಪೋರ್ಟ್ ಮಾಡ್ಕೋಸ್ಕರನೇ ಬಂದಿರೋದು.
ಇರ್ದಳ್ಳಿ ಬಸ್ಸಲ್ಲಿ ಕೂತಿದ್ದೀನಿ. ನೀವೇನು ಮಾಡಿಲ್ಲ ಅಂತ ಹೇಳೋದಲ್ಲ, ನೀವು ಹೇಗಿದ್ರು ನೀವು ಕೇಳೋ ಅಧಿಕಾರ ನಿಮಗಿಲ್ಲ.
ಇವಾಗ ನಾನು
ಮಾಡಿ, ಸಪೋರ್ಟ್ ಮಾಡಿ, ಕಳ್ಸಿ
ನೀವು ಒಂದ್ ನಿಮಿಷ,
ಮಾಡ್ತೀನಿ, ನನಗೆ
ನಿಮ್ಮ ವೆಂಕಟೇಶ್ ಕಳ್ಸಿ, ಇಂಜಿನಿಯರ್
ಸೈಲೆಂಟ್ ಸೈಲೆಂಟ್.
ನೀವು ನನ್ಗೆ ರಿಕ್ವೆಸ್ಟ್ ಕೊಡಿ, ನಾನು
ಕಳ್ಸಿ.
ನೀವು ಸಪೋರ್ಟ್ ಮಾಡುವುದಾದರೆ ನಮ್ಮ ಬೇಡಿಕೆಗಳಿದೆ.
ಅದನ್ನ ಪ್ರಪೋಸಲ್ ಮಾಡಿ ಕಳಿಸ್ತೀನಿ ನಾನು.
ನೀವು
ಒಂದೊಂದೇ ಏನಿದೆ ಹೇಳಿ ಕೇಳ್ತಾರೆ ಸಾಹೇಬ್.
ಬರ್ಬೇಕು ಅಂತ ವೆಂಕಟೇಶ್ ಬಂದಿಲ್ಲ, ಅದುವರೆಗೂ ನಾವು ಇಲ್ಲೇ ಹೋರಾಟ ಮಾಡ್ತೀವಿ. ನೀವು ವೆಂಕಟೇಶ್ ಕರ್ಕೊ ಬನ್ನಿ ಇಲ್ಲಿಗೆ. ಕರ್ಕೊ ಬರೋವರೆಗೂ ನಾವು ಇಲ್ಲಿಂದ ಹೋಗಲ್ಲ, ನಾವು ಇಲ್ಲೇ ಹೋರಾಟ ಮಾಡ್ತೀವಿ. ನಮ್ಮ ಊರಿಗೆ ಮೂಲಭೂತ ಸೌಕರ್ಯ ಮಾಡಿಕೊಟ್ಟೆ ನೀವು ಇಲ್ಲಿಂದ ನೀರು ತಗೊಂಡು ಹೋಗ್ಬೇಕು. ಅದುವರೆಗೂ ನಾವು ಮಾಡಕ್ ಬಿಡಲ್ಲ, ಕೆಲಸ ಕಾಮ ಮಾಡಕ್ ಬಿಡಲ್ಲ, ಆಯ್ತಾ?
ಎತ್ತಿನೊಳೆ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗ ನಿಮಗೆ ಮೂಲಭೂತ ಸೌಕರ್ಯ ಏನೇನಿದೆ,
ಸರ್, ನಾವು
ಒಬ್ಬೊಬ್ಬರು ಮಾತಾಡಿ, ಒಬ್ಬೊಬ್ರು ಮಾತಾಡಿ ದಯವಿಟ್ಟು.
ಒಳ ರಸ್ತೆ, ಪ್ರತಿ ತೋಟಕ್ಕೆ ಗದ್ದೆಗೆ ನಿಮ್ಮ ರಸ್ತೆಗಳು, ನಮ್ಮ ಜಮೀನೆಲ್ಲ ಬಿಟ್ಕೊಟ್ಟಿದ್ದೀರಿ. ಅದ್ರಲ್ಲಿ ಅರ್ಧ ಜಮೀನ ತುಂಡರಿಸಿದ್ದೀರಿ ನೀವು. ಆ ಜಮೀನ್ ತುಂಡರಿಸಿದ ಜಮೀನಿಗೆ ರಸ್ತೆ ವ್ಯವಸ್ಥೆ, ಮೋರಿ ವ್ಯವಸ್ಥೆ, ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ, ಮತ್ತೆ ನಿಮ್ಮ ದೇವಸ್ಥಾನ ಅಭಿವೃದ್ಧಿ, ನಿಮ್ಮ ಮೂಲಭೂತ ಸೌಕರ್ಯ ಏನೇನು ಅಭಿವೃದ್ಧಿ ಮಾಡಬೇಕು. ನಮಗೆ ರಮೇಶ್, ಮಾಜಿ ಸ್ಪೀಕರ್ ರಮೇಶ್ ಸರ್ ಬಂದಿದ್ರು, ತುಂಬಾ ಜನ 30 ಜನ MLA ಬಂದಿಸ್ಲು, ಅವ್ರೆ ಆಶ್ವಾಸನೆ ಕೊಟ್ಟು ಹೋಗಿದ್ದೇನು, ನಿಮ್ಮ ಮೂಲಭೂತ ಸೌಕರ್ಯ ಏನೇನಿದೆ, ಅಗತ್ಯವಾಗಿ ಏನೇನಿದೆ ಎಲ್ಲನೂ ಈಡೇರಿಸಿ ನಾವು ಇಲ್ಲಿಂದ ನೀರು ತಗೊಂಡು ಹೋಗ್ತೀವಿ, ನಮಗೆ ನೀವು ತೊಂದರೆ ಕೊಡಬೇಡಿ, ನಮಗೆ ಕುಡಿಯಕ್ಕೆ ನೀರು ಕೊಡಿ, ನಾವು ನಿಮಗೆ ಅಭಿವೃದ್ಧಿ ನಾವು ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟೋದ್ರು.
ನಾನು ತಗೊಂಡೆ. ಖಾದರ್ ಫೋಟೋ ಫೋಟೋ ಸಾಹೇಬರು.
ಆಶ್ವಾಸನೆಗೆ ಮಾತ್ರ ಉಳಿತು, ಏನೂ ಕೆಲಸ ಮಾಡಲಿಲ್ಲ. ಒಂದು ಕೆಲಸ ಮೂಲಭೂತ ಸೌಕರ್ಯ ಒಂದು ಆಗಿಲ್ಲ ನಮಗೆ. ಅವ್ರಿಗೆ ಕುಡಿಯೋ ನೀರು ಕೊಟ್ಟಾಗಿದ್ದು ನಾವು, ನಮಗೆ ಕುಡಿಯಕ್ಕೆ ನೀರಿಲ್ಲ ಇಲ್ಲಿ. ಒಂದು ದೇವಸ್ಥಾನ, ಒಂದು ಪೂಜೆ ಮಾಡಕ್ಕೆ ಒಂದು ದೇವಸ್ಥಾನ ಇತ್ತು. ನಿಮ್ಮ ಹೆವಿ
ವೆಹಿಕಲ್ ಓಡಾಡಿ ಮಣ್ಣು ತೆಗ್ದಿರೋದು.
ವೆಹಿಕಲ್ಸ್ ಹೋಗಿ
ರಸ್ತೆ ವೆಹಿಕಲ್ ಹೆವಿ ಇದು ಟನ್ನೇಜ್ ಹಾಕಿ ರಸ್ತೆಗೆ ಬಂದು ಅದ್ರ ಇದಕ್ಕೆ ರಿವಿಟ್ಮೆಂಟ್ ಎಲ್ಲ ಕುಸ್ತು ದೇವಸ್ಥಾನ ಶಿಥಿಲಗೊಳ್ಳೋ ಸ್ಟೇಜಲ್ಲಿದೆ.
ರಿವಿಟ್ಮೆಂಟ್ ಕುಸಿದೋಗಿದೆ.
ಈ ರೀತಿ ಇರ್ಬೇಕಾದ್ರೆ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಮಾಡ್ಕೊಡ್ದಲೆ ಇವತ್ತು ನೀವು ನೀರು ತಗೋಕೆ ರೆಡಿ ಆಗಿದ್ದೀರಿ. ನಾವು ಇವತ್ತುವರೆಗೂ ನಿಮ್ಮನ್ನ ಕಾದ್ವಿ. ನಿಮ್ಮ ಭರವಸೆಗಳು, ಇವತ್ತು ರಾಜಕಾರಣಿಗಳು ಏನು ಭರವಸೆ ಕೊಡ್ತಾರೆ, ನಿಮ್ಮ ಎತ್ತಿನೊಳೆ ಪ್ರಾಜೆಕ್ಟ್ ಯಾರು ಕಾಂಟ್ರಾಕ್ಟ್ದಾರ ಇದ್ದೀರಿ ಪ್ರತಿಯೊಬ್ಬರು ಅದೇ ಭರವಸೆ ಕೊಟ್ಟು ನಮ್ಮನ್ನ ಮೂರ್ಖನಾಗಿ ಮಾಡಿದ್ ಬಿಟ್ರೆ ನಾವು ರೈತರು ಇಲ್ಲಿ ಅದೇ ರೀತಿ ಮೊದಲು ಯಾವ ರೀತಿ ಇದೀವಿ ಕಾಡು ಮನುಷ್ಯರಾಗಿ, ಅದೇ ರೀತಿ ಕಾಡು ಮನುಷ್ಯರಾಗಿದ್ದೀವಿ. ತಿರುಗಾಡಕ್ಕೆ ಒಂದು ರಸ್ತೆ ಇಲ್ಲ, ಓಡಾಡಕ್ಕೆ ಇವತ್ತು ನಾವು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹೊತ್ಕೊಂಡು ಹೋಗ್ಬೇಕು ದೂರ ದೂರ, ಒಂದ್ ಮನೆ ಎರಡು ಮನೆ ಎಲ್ಲ ಇಲ್ಲೆಲ್ಲ ಹೆಂಗೆ ಮಲೆನಾಡು ಅಂದ್ರೆ ಗುಡ್ಡಗಾಡು, ಆನೆ ಗಲಾಟಿ, ನೆಟ್ವರ್ಕ್ ಪ್ರಾಬ್ಲಮ್ಮು.
ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಫೋನು ಇಲ್ಲ, ನೆಟ್ವರ್ಕ್ ಇಲ್ಲ, ಈ ಮೊಬೈಲ್ಗಳನ್ನ ತೆಗೆದು ನೋಡಿ ಸರ್, ನೆಟ್ವರ್ಕ್ ಇದೆಯಾ ನೋಡಿ ಒಂದ್ಸಲ, ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ನೋಡಿ ನೀವು.
ಇವತ್ತು ನಮ್ಮ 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 ನಮ್ಮಲ್ಲಿ ನೋಡಿ ಇಷ್ಟೇ ಜನ, ನಾವು 60 ಮನೆ ಇದ್ದೀವಿ. 60 ಮನೆಯಲ್ಲಿ ಇಷ್ಟು ಜನ ಸೇರೋ ಕಾರಣ ಏನು ಅಂದ್ರೆ ನಮ್ಮ ಮಕ್ಕಳು ಎಲ್ಲರೂ ಪ್ಯಾಟೆ ಸೇರ್ತಿದ್ದಾರೆ. ಹಳ್ಳಿ ಬೇಡ, ರೈತರಿಂದಲೇ ನೀವು ಹೆಂಗೆ ಅನ್ನ ತಿಂತೀರಿ ಸರ್? ಹೆಂಗೆ ಅನ್ನ ನಾವು ಎಲ್ಲಿ ಅನ್ನ ತಂದು ಕೊಡೋದು? ನಾವು ಎಲ್ಲ ಪೇಟೆ ಪೇಟೆ ಅಂತ ಹೋದ್ರೆ ಒಂದು ನೆಟ್ವರ್ಕ್ ಇಲ್ಲದೆ ಒಂದು ನೆಟ್ ಯೂಸ್ ಮಾಡೋಕ್ಕೆ ಮಕ್ಕಳಿಗೆ ಏನೇ ಯೂಸ್ ಮಾಡಿದ್ರು. ಮೊದಲು ಕೊರೋನಾ ಟೈಮಲ್ಲಿ ನನ್ನ ಎರಡು ಮಕ್ಕಳಿದ್ದ ಗುಡ್ಡ ಕರ್ಕೊಬಂದು ಆ ನೆಟ್ ಪ್ಲೇಸ್ ಕರ್ಕೊಬಂದು ಕಾರು ತಪ್ಪಿರ ಒಂದು ಟಾರ್ಪಲ್ ಎಳ್ಕೊಂಡು ಪಾಠ ಕೇಳಿಸ್ತಿದ್ವಿ.
ಗುಡ್ಡಗಳಿಗೆ ಕರ್ಕೊಂಡು ಹೋಗೋ ಪಾಠ ಅವರಿಗೆ.
ಆನ್ಲೈನ್ ಪಾಠ ಕೇಳಿಸ್ಬೇಕಾದ್ರೆ ಒಂದು ಟಾರ್ಪಲ್ ಎಳ್ಕೊಂಡು ಪಾಠ ಕೇಳಿಸ್ತಿದ್ವಿ. ಒಂದು ನೆಟ್ವರ್ಕ್ ವ್ಯವಸ್ಥೆ ಸರಿ ಇಲ್ಲ ನಮಗೆ.
ರಾಜೇಗೌಡ ಅಂತ, ನಾನು ಇಲ್ಲಿ ಮೂಲ ನಿವಾಸಿ. ಎತ್ತಿನಹೊಳೆ ಪ್ರಾಜೆಕ್ಟು 15-16ರಷ್ಟು ಪ್ರಾರಂಭ ಆದಾಗ ಇಂಜಿನಿಯರ್ಗಳು, ಎತ್ತಿನಹೊಳೆ ಪ್ರಾಜೆಕ್ಟ್ ಇಂಜಿನಿಯರ್ಗಳು ಬಂದು ನಮಗೆ ಕೈ ಮುಕ್ಕೊಂಡು ಬಂದರು. ನೀವು ಜಮೀನು ಬಿಟ್ಕೊಡಿ, ಜಮೀನು ಬಿಟ್ಕೊಡಿ, ನಾವು ಈ ಪ್ರಾಜೆಕ್ಟ್ ಮಾಡ್ತಿದ್ದೀವಿ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆಲ್ಲ ಬರಸೀಮೆಗೆ ನೀರು ಹರಿಸ್ತೀವಿ, ಇದರಿಂದ ನಮ್ಮ ರಾಜ್ಯಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿ ಕೈ ಮುಕ್ಕೊಂಡು ಬಂದರು. ನೀವು ಜಮೀನು ಬಿಟ್ಕೊಡಿ, ಇಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದೀವಿ ಅಂತ. ನಾವು ತುಂಬ ಯೋಚನೆ ಮಾಡಿ ಯಾವುದೇ ಅಡಚಣೆ ಮಾಡ್ದಲೇ ನಮ್ಮ ನೂರಾರು ಎಕರೆ ಕೃಷಿ ಭೂಮಿಯ ನಮ್ಮ ಹಿರ್ನಳ್ಳಿ ಭಾಗದಲ್ಲಿ, ಮೊಗನಹಳ್ಳಿ ಭಾಗದಲ್ಲಿ ಬಿಟ್ಕೊಟ್ವಿ ಅವರಿಗೆ. ಲ್ಯಾಂಡ್ ಅಕ್ವಿಸಿಷನ್ ಆಗದಲೇ ನಾವು GP ಕಂಪನಿಗೆ ಗುಡ್ವಿಲ್ ಮುಖಾಂತರ ಬಿಟ್ಕೊಟ್ವಿ. ಮತ್ತೆ 3 ವರ್ಷದ ನಂತರ ಲ್ಯಾಂಡ್ ಅಕ್ವಿಸಿಷನ್ ಆಯಿತು. 3 ವರ್ಷದ ನಂತರ ನಾವು ನಮಗೆ ಅಭಿವೃದ್ಧಿ ಕಾರ್ಯಕ್ಕೆ ಮಾಡಿಕೊಟ್ಟಿಲ್ಲ ಯಾಕೆ ಅಂತ ಕೇಳ್ಬೇಕಾದ್ರೆ, ಇವತ್ತು ಮಾಡ್ಕೊಡ್ತೀವಿ, ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಈ ವರ್ಷ ನೀರನ್ನು ಹರಿಸ್ತಿದ್ದಾರೆ. ಇನ್ನೂ ಕೂಡ ನಮಗೆ 1 ರೂಪಾಯಿ ಕೆಲಸವನ್ನು ಈ ಗ್ರಾಮಕ್ಕೆ ಮಾಡಿಕೊಟ್ಟಿಲ್ಲ. ಒಂದೇ ಒಂದು ಅಡಿ ರೋಡ್ ಮಾಡಿಕೊಟ್ಟಿಲ್ಲ. ಒಂದೇ ಒಂದು ಒಬ್ಬರು ಮನೆಗೆ ಕುಡಿಯೋ ನೀರು ಮಾಡಿಕೊಟ್ಟಿಲ್ಲ. ಒಂದು ನೆಟ್ವರ್ಕು ನೂರು ಅವ್ರದ್ದೇ ಆದ ಜನ ಅಲ್ಲಿ ಕೆಲಸಗಾರರು ಸಾವಿರಾರು ಜನ ಬಂದು ಗುಡ್ಡದಲ್ಲಿ ಕೂತ್ಕೊಂಡ್ರೆ ದಾರಿ ದಾರಿಲಿ ಇರ್ತಾರೆ. ಆಂಧ್ರ, ತಮಿಳ್ನಾಡು ಬಂದು ಅಂಥ ಜನ ಎಲ್ಲ ಬರ್ತಾ ಇರ್ತಾರೆ. ಹೆಂಗಸರು ಮಕ್ಕಳಿಗೆಲ್ಲ ಓಡಾಡೋಕೆ ಕಷ್ಟ ಆಗ್ತಿದೆ. ಆ ಒಂದು ಟವರ್ ಮಾಡಿಕೊಡಿ, ನಿಮ್ಮ ಪ್ರಾಜೆಕ್ಟಲ್ಲೇ ಒಂದು ಟವರ್ ಮಾಡಿಕೊಡಿ ಅಂತ ನಾನೇ ಖುದ್ದಾಗಿ ನಮ್ಮ ಗ್ರಾಮಸ್ಥರ ಪರವಾಗಿ ಅರ್ಜಿನೂ ಕೊಟ್ಟಿದ್ವಿ. ರಸ್ತೆನೂ ಮಾಡಿಕೊಡಿ ಅಂತ ಅರ್ಜಿ ಕೊಟ್ವಿ, ನೀರು ಮಾಡಿಕೊಡಿ ಅಂತ ಅರ್ಜಿ ಮಾಡಿ ಇದುವರೆಗೂ ಒಂದೇ 1 ರೂಪಾಯಿ ಕೆಲಸಗಳನ್ನು ಎತ್ತಿನಹೊಳೆ ಪ್ರಾಜೆಕ್ಟ್ ಅಧಿಕಾರಿಗಳು ನಮಗೆ ಮಾಡಿಕೊಟ್ಟಿಲ್ಲ. ಸಾಮಾನ್ಯ ಎಲ್ಲರನ್ನೂ ಕೇಳಿದ್ವಿ, ಸ್ಟ್ರೈಕ್ನೂ ಮಾಡಿದ್ವಿ. ಸ್ಟ್ರೈಕ್ ಮಾಡಿದಾಗ ನಿಮಗೆಲ್ಲ ಮಾಡ್ಕೊಡ್ತೀವಿ, ಆಯಿತು ನಾವು ಕಳಿಸ್ತೀವಿ, ಎಸ್ಟಿಮೇಟ್ ಕಳಿಸ್ತೀವಿ ಅಂತೇಳಿ ಎಸ್ಟಿಮೇಟ್ ಕಳಿಸಿರು. ಆದರೆ ಒಂದೇ ಒಂದು ರೂಪಾಯಿ ಕೆಲಸ ಇವತ್ತವರೆಗೂ ಆಗಿಲ್ಲ. ಈಗಾಗಲೇ ಮಾನ್ಯ ಜಲಸಂಪನ್ಮೂಲ ಸಚಿವರು DK Shivakumar ಉದ್ಘಾಟನೆ ಮಾಡಿ ನೀರನ್ನು ಹರಿಸಿದ್ರು. ಇನ್ನೂ ನಾವು ಎಷ್ಟು ದಿವಸ ಅಂತ ಸುಮ್ಮನಿರೋದು? ಈಗ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಸ್ಥಳಕ್ಕೆ ಇಡೀ ಸರ್ಕಾರ ಬಂದು ನಮಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸೋವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ, ಇಡೀ ಗ್ರಾಮದ ಪರವಾಗಿ ನಾನು ಹೇಳ್ತಿದ್ದೀನಿ.
ಇವಾಗ ರಸ್ತೆಗಳು ಏನಿದೆ, ನಿಮ್ದು ರಿಕ್ವೈರ್ಮೆಂಟ್ ಏನಿದೆ ನನಗೆ ತೋರಿಸಿ. ರಸ್ತೆಗಳು ಮಾಡೋ ತರ ಇದ್ರೆ 100% ನಾನು ಮಾಡ್ತೀನಿ.
ಇಲ್ಲಿಯ ನಿವಾಸಿ. ನಮಗೆ ಮೂಲಭೂತ ಸೌಕರ್ಯ ಯಾವುದು ಸಿಗ್ತಾ ಇಲ್ಲ ಸರ್. ನಮಗೆ ರೋಡ್ ಬೇಕು, ಮೊದಲನೇದಾಗಿ ಟವರ್ ಬೇಕು, ನೀರು ಬೇಕು. ಟವರ್ ಇಲ್ಲದೆ ನಮ್ಮ ಮಕ್ಕಳನ್ನೆಲ್ಲ ದೂರ ದೂರದಲ್ಲಿ ಊರಿಗೆ ಶಾಲೆಯಲ್ಲಿ ಬಿಟ್ಟಿದ್ದೇನೆ. ಮತ್ತು ಏನೋ ಎಮರ್ಜೆನ್ಸಿ ಏನಾದರೂ ಆದರೆ ಇಲ್ಲಿ ಕೆಲಸದವರೆಲ್ಲ ನಮ್ಮ ಮನೆ ಮಕ್ಕಳೆಲ್ಲ ಬರ್ತಾರೆ ಫೋನ್ ಮಾಡಲಿಕ್ಕೆ ಅಂತೆ. ಅವರಿಗೇನು ಮ್ಯಾನಸ್ಸೇ ಇರೋದಿಲ್ಲ, ಅವ್ರು ಏನು ಮಾಡ್ತಾರಂತಲೇ ಅವರಿಗೆ ಗೊತ್ತಿರಕ್ಲ. ಇಲ್ಲಿ ಬಂದು ನಮಗೊಂದು ಎಮರ್ಜೆನ್ಸಿ ಏನಾದರೂ ಫೋನ್ ಮಾಡ್ಬೇಕಂತ ಹೇಳಿದರೆ ನೆಟ್ವರ್ಕು ಇಲ್ಲ ಇಲ್ಲಿ. ಮತ್ತು ನಾವು ನಮ್ಮ ಓನ್ ಇದರಂದರೆ ಪೈಪ್ ಎಲ್ಲ ನೀರು ಲೈನು ಪೈಪ್ ಲೈನ್ ಮಾಡಿದ್ದೀವಿ.
ಅದನ್ನೇ ಅವರು ಕೆಲಸ ಮಾಡೋಗೆಲ್ಲ ಕಿತ್ತಾಕಿ ನಾವು ಒಂದು ವಾರ ನೀರಿಗಾಗಿ ಇಲ್ಲಿ ಪರದಾಡಿ ಇಲ್ಲಿ ಪೈಪು ಅದು ಇದೆಲ್ಲ ಕಿತ್ತಾಕಿ JCB ಅವರೆಲ್ಲ ಕೆಲಸ ಮಾಡೋಗೆಲ್ಲ ಕಿತ್ತಾಕಿದ್ರು. ನಾವು ಒಂದು ವಾರ ನೀರಿಲ್ಲದೆ ಇಲ್ಲಿ ಪರದಾಡಿದ್ದೀವಿ. ನಮಗೆ ಸರಿಯಾದ ವ್ಯವಸ್ಥೆ ಎಲ್ಲ ಮಾಡಿಕೊಡ್ಬೇಕು. ನಮಗೆ ಮೂಲಭೂತ ಸೌಕರ್ಯ ಯಾವುದೆಲ್ಲ ನಾವು ಕೇಳಿದ್ದೀವಿ ಅದನ್ನೆಲ್ಲ ಈಡೇರಿಸಿಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಿದ್ದೀವಿ.
ಮಾಡಿಕೊಟ್ಟು ನಿಮ್ಮ ನೀರು ತಗೊಂಡೋಗಿ.
ಮಾಡಿಕೊಟ್ಟು ನಿಮ್ಮ ನೀರನ್ನು ನೀವು ತಗೋಗಿ. ನಮ್ಮ
ನೀವು ಅನ್ಯಾಯ ಮಾಡ್ತಿದ್ರಿ, ನಮ್ಮ ಗ್ರಾಮದಲ್ಲಿ ವಿಷ ಕೊಟ್ಬಿಟ್ಟು ನೀವು ನೀರ್ ತಗೊಂಡೋಗಿ ಸಂಬಂಧಪಟ್ಟ ಅಧಿಕಾರಿಗಳೇ ಇರ್ಬೋದು, ರಾಜಕಾರಣಿಗಳೇ ಆಗಿರ್ಬೋದು, ಬಂದು ನೀವು ಇಲ್ಲಿ ಬಂದು ಪರಿಶೀಲನೆ ಮಾಡ್ಬಿಟ್ಟು ನಮ್ಗೆಲ್ಲರನ್ನು ಕರೆಸುವಂತ ವಿಷ ಕೊಟ್ಬಿಟ್ಟು ನೀವು ನೀರ್ ತಗೊಂಡೋಗಿ, ಇಲ್ಲ ಅಂದ್ರೆ ನಮಗೆ ನೀರ್ ಕೊಡಿ, ನಮಗೆ ಇಲ್ಲಿ ಸೌಕರ್ಯ ಮಾಡ್ಕೊಡಿ, ನೀವು ನೀರ್ ತಗೊಂಡೋಗಿ, ನಮ್ದು ಎಲ್ಲರದು ಒಪ್ಪಿಗೆ ಇದೆ. ಇದು ನಮ್ಮ ಬೇಡಿಕೆ.
ದೊಡ್ಡ ದೊಡ್ಡ ಇಟಾಚಿಗಳು ಮಿಷಿನ್ಗಳನ್ನು ತರಕ್ಕೆ ನೀವು ಆ ರಸ್ತೆ ಅಗಲ ಮಾಡಿದ್ರಿ. ಈಗ ನಮಗೆ ಒಬ್ಬರು ಮನೆಗೆ ರೈತರು ನಾವು ತುಂಬಾ ಜನ ನೂರಾರು ಎಕರೆ ಜಮೀನನ್ನು ನಾವು ಬಿಟ್ಕೊಟ್ಟಿವಿ ಇವತ್ತು ನಿಮಗೆ. ಕೃಷಿ ಭೂಮಿಗೆ ಹೋಗೋಂಥ ಜಾಗಕ್ಕೆ ಒಬ್ರು ಮನೆ ಹತ್ರ ಹೋಗೋಕ್ಕೆ ಒಂದು ತುಂಡು ರಸ್ತೆ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಏನಾದ್ರು ನೀವು ತೋರಿಸ್ಕೊಡಿ. ನೀವು ಮಾತಾಡಿ ಸರ್, ಅವತ್ತು ಹೇಳಿದ್ರಲ್ಲ, ಇವತ್ತು ಮಾತಾಡಿ ಮಾತಾಡಿ ಹೇಳಿ ಸರ್.
ಮಾತಾಡಿ ಸರ್.
ಇವಾಗ ನೀವು ಮೊನ್ನೆ ಒಂದು ಇದು ಕೊಡಿ, ರಿಕ್ವಿಷನ್ ಕೊಡಿ. ನೀವೇ ಪ್ರತಿಭಟನೆ ಮಾಡಿದೀರಾ, ರಿಕ್ವಿಷನ್ ಕೊಡಿ, ಎಲ್ಲ ನಿಂತ್ಕೊಂಡು ಫೋಟೋ ತಗೊಂಡು ನಾನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಕೊಡ್ತೀವಿ. ನಾವು ಸರ್ಕಾರದಿಂದ ಅನುಮೋದನೆ ಆಗಿ ಬಂದ ತಕ್ಷಣ ನಾವು ಮಾಡ್ಕೊಡ್ತೇವೆ. ಅದಕ್ಕೆ ಪ್ರೋಸೆಸ್ ಇದೆ. ಟೆಂಡರ್ ಮಾಡಬೇಕು, ಕಾಂಟ್ರಾಕ್ಟರ್ ಫಿಕ್ಸ್ ಆಗಬೇಕು, ಸರ್ಕಾರದ ಅನುಮೋದನೆ. ಇವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಚೀಫ್ ಮಿನಿಸ್ಟರ್ ಅಧ್ಯಕ್ಷರು, ಇದು ಅವರ ಅಂಡರ್ ಬರುತ್ತೆ. ಅವ್ರು ಅಪ್ರೂವ್ ಮಾಡಿದ್ರೆ ಮಾತ್ರ ಇಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಸರ್, ನಾವು ಒಂದ್ ನಿಮಿಷ, ನಾನು
ಸರ್, 4
ಮಾತಾಡ್ಬಿಡಿ
ಪ್ರಸ್ತಾವನೆಗಳು ನಾವು ಮುಂದೆ ಕಳಿಸ್ದೇನೆ, ಅಲ್ಲಿ ಹೆಂಗೆ ಅಪ್ರೂವ್ ಆಗುತ್ತೆ ಹೇಳಿ? ನೀವು ರಿಕ್ವೆಸ್ಟ್ ಕೊಡದೆ ನಾನು ಏನ್ ಮಾಡಕ್ಕಾಗಲ್ಲ.
ಸರ್.
ಓಕೆ,
ನೀವು ರಿಕ್ವೆಸ್ಟ್ ಕೊಡಿ. ನೀವು
ಒಂದು ನಿಮಿಷ
ನೀವು ಹೇಳೋದು
ಮೊನ್ನೆನೂ ನಾನು ನಿಮ್ಗೆ ಹೇಳ್ದೆ, ನಾನು ನಿಮ್ಗೆ
ಸರ್, ನೀವು ಹೇಳ್ತಿರೋದು ಒಂದು ಉದಾಹರಣೆ ಕೊಡ್ತೀನಿ. ನೀವು ಹೇಳ್ತಿರೋಂಥದ್ದು, ಈ ಬೆಕ್ಕಿಗೆ ಸುಡ ಹಾಲು ಹಾಕಿದಾಗ ಆ ಬೆಕ್ಕು ಕುಡಿಯೋಕಾದ್ರೆ ಬಾಯಿ ಸುಟ್ಕೊಳ್ತದೆ. ಆಗ ನೀವು ಒಳ್ಳೆ ಹಾಲು, ತಣ್ಣನೆ ಹಾಲು ತಂದು ಕೊಟ್ರೆ ಆ ಬೆಕ್ಕು ಕುಡಿಯಲ್ಲ. ಕಾರಣ ಅದು ಬಿಸಿ ಇದೆ. ನೀವು ಹಿಂದೆ ಹೇಳಿರೋಂಥ ಸುಳ್ಳು, ಅದನ್ನ ನಾವು ನಂಬಕ್ಕಾಗ್ತಾ ಇಲ್ಲ.
ಇದು ಆಶ್ವಾಸಿ
ಯಾಕೆಂದ್ರೆ
4 ವರ್ಷದಿಂದ
ಅಲ್ಲ, ಇದು
ನೀವು
ಎಲ್ಲಿ ಹೋಗಿದ್ರಿ ಸರ್?
ಹಿಂದೆ ಯಾರು
ನಾವು
ಆಶ್ವಾಸನೆ
ಫೈಲ್ ಹೋಗಿದೆ
ಇದು
ನೀವು
ಸರ್,
3-4
4 ವರ್ಷದಿಂದ ಕೊಟ್ಟಿದ್ವಲ್ಲ,
ಎಲ್ಲ ಪೂರ್ತಿ ಫೈಲ್ ಹೋಗಿದೆ ಸರ್, ಎಲ್ಲವ
ಹಿಂದೆ ಯಾರು ಸುಳ್ಳು ಹೇಳಿದ್ರು
ನಾವು ಅಲ್ಲಲ್ಲ,
ಏನ್ ಮಾಡಿದ್ರಿ 4 ವರ್ಷದಿಂದ ನೀವು?
ಅದು ನಂಗೆ ಗೊತ್ತಿಲ್ಲ. ಅದು ಅದು
ನಾವು ಹಿಂದೆ ಹಿಂದೆ ಅಲ್ಲಲ್ಲ,
ನಾವು ಎಲ್ಲ ಕೊಟ್ಟಿದ್ವಿ ಸರ್.
ನಿಮ್ಗಳಿಗೆ ಗೊತ್ತು ಯಾರ್ಯಾರು ಇದ್
ನಿಮ್ಮ
ದಾಖಲಾತಿ
ಮಾಡಿದಾರೆ ಅಂತ ಅಂದ್ಬಿಟ್ಟು.
ನಿಮಗೆ ಕಾಲೊಂದು ಹಿಡ್ದಿಲ್ಲ ಸರ್, ಕಾಲು ಒಂದ್ ನಿಮಿಷ, ಕಾಲೊಂದು ಹಿಡ್ದಿಲ್ಲ ನಿಮ್ದು, ನಿಮ್ಮ ಎಲ್ಲಾನು ಕೇಳ್ಕೊಂಡಿದ್ವಿ.
4 ವರ್ಷದ ಹಿಂದೆ ನಿಮಗೆ ಕೊಟ್ಟಿದ್ವ ನಾವು, ಹೇಳಿದ್ದಿಲ್ವಾ ಮಾಡಿ ಅಂತ? 4 ವರ್ಷದಿಂದ ಪ್ರಸ್ತಾವನೆ ಕೊಟ್ಟಿದ್ವಿ ನಮ್ಮೂರಿಗೆ ಇಷ್ಟು ಕೆಲಸ ಆಗ್ಬೇಕು ಅಂತ. ಏನ್ ಮಾಡಿದ್ದೀರಾ?
ರಿವಿಟ್ಮೆಂಟ್ ಇಂದ
ಹೌದೌದು,
4 ವರ್ಷದಿಂದ ಎಲ್ಲಿ
ಕೊಟ್ಟಿದೆ, ನೆಟ್ವರ್ಕ್ ಇಂದ ಕೊಟ್ಟಿದೆ,
4 ವರ್ಷದಿಂದ ನೀವು ಪ್ರಸ್ತಾವನೆ
ಹೋಗಿದ್ರಿ ನೀವು?
ನೀರಿನ ವ್ಯವಸ್ಥೆದು ಕೊಟ್ಟಿದೆ.
ಸರ್
4 ವರ್ಷದಿಂದ ಎಲ್ಲಿ
ಕೊಟ್ಟಿದ್ದೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ.
ನಾನು ಮೊನ್ನೆ ಹೇಳಿದೆ, ಅದೇ ನೀವು ಹೇಳ್ತಿದ್ದೀರಿ.
ಹೋಗಿದ್ರಿ ಸರ್ ನೀವು? 4 ವರ್ಷದಿಂದ ಎಲ್ಲಿ ಹೋಗಿದ್ರಿ?
ಈಗ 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 2 ವರ್ಷದಿಂದ ನೀವಿದ್ದೀರಿ, ಹಿಂದೆ ಇದ್ದಾರನ್ನು ಕೇಳಿ ನೀವು ತಿಳ್ಕೊಳ್ಳಿ. ಆಫೀಸಲ್ಲಿ ನಾವು ಕೊಟ್ಟ ಅರ್ಜಿಗಳು ಫೈಲ್ ಇರುತ್ತೆ,
ಅಲ್ಲ, ಹಿಂದೆ ಇದ್ದವ್ರನ್ನ
ಇದಾವಲ್ಲ ಸರ್,
ಇಲ್ಲಿ
ಫೈಲ್
ಫೈಲ್ ಇದಾವಲ್ಲ, ಬನ್ನಿ
ಇಲ್ಲಿ
ಇರೋದಿಲ್ವಾ ನಿಮ್ಮ ಹತ್ರ?
ಸರ್.
ಇಲ್ಲಿ ನರೇಂದ್ರ ಸರ್ ಇದ್ರು,
ಫೈಲ್ ಎಲ್ಲಿಗೆ ಹೋಗಿರ್ತವೆ? ಆಫೀಸಲ್ಲಿ ಇದ್ದವು.
ಹಿಂದೆ ಇದ್ದವ್ರನ್ನ ಕೇಳಿದೀನಿ ನಾನು,
ಎಸ್ಟಿಮೇಟ್
ಇಂಜಿನಿಯರ್ ಸುಚಿತ್ ಇದ್ರು,
ಪ್ರಪೋಸಲ್ಸ್ ಕಳಿಸಿದೆ,
ಆಗಿದೆ, ನಿಮ್ದೆಲ್ಲ
ಹಾ,
ಆದ್ರೆ
ಇವ್ರ ಹತ್ರ ಎಲ್ಲ ನಾವು
ಎಸ್ಟಿಮೇಟ್ ಕಳಿಸ್ತೀರಿ ಅಂತ
ಯಾವ್ದು ಅಪ್ರೂವ್ ಆಗ್ಲಿಲ್ಲ,
ಕೊಟ್ಟಿದ್ದೀವಿ.
ಕಳಿಸ್ತಾರೋ?
ಯಾಕೆ ಅಪ್ರೂವ್ ಆಗಿಲ್ಲ ಹೇಳಿ?
ಅನುಮೋದನೆ ಆಗ್ಲಿಲ್ಲ. ಅದು
ಅಪ್ರೂವ್ ಯಾಕೆ ಆಗಿಲ್ಲ? ನಿಮ್ದು
ಯಾಕಾಗಿಲ್ಲ?
ಅನುಮೋದನೆ ಆಗಿದ್ರೆ ನಾವು ಮಾಡ್ತಾ
ನೀವು ಅದನ್ನೇ
ಅಜೆಂಡಾ ಹೇಳಿ ಸರ್. ನೀವು
ಇದ್ವಿ ನಾವು.
ಮಾಡ್ತೀರಿ,
ಸರ್
ಎತ್ತಿನಹೊಳೆ ಪ್ರಾಜೆಕ್ಟ್ ಅಜೆಂಡಾ ಹೇಳಿ ನಮ್ಗೆ.
ನೀವು ಅದನ್ನೇ ಮಾಡ್ತೀರಿ, ಕಂಟಿನ್ಯೂ ಮಾಡ್ತೀರಿ.
ಎತ್ತಿನಹೊಳೆ ಪ್ರಾಜೆಕ್ಟ್ ಅಜೆಂಡಾ ಹೇಳಿ, ಅಜೆಂಡಾ ಹೇಳಿ ಸರ್.
ನಮಗೆ ನ್ಯಾಯ ಏನ್ ಬರುತ್ತೆ ಅಲ್ಲಿಗೆ? ನಮಗೆ ನ್ಯಾಯ ಏನು? ನೀವು ಬಂದ್ ಬಂದ್ರೆ ಅದೇ ಅದೇ ಇದು ಹೇಳೋದ್ರೆ
ನೀವು ಒಂದೇ ಎತ್ತಿನಹೊಳೆ ಪ್ರಾಜೆಕ್ಟ್ ಅಜೆಂಡಾ ಹೇಳಿ.
ಎತ್ತಿನಹೊಳೆ ಪ್ರಾಜೆಕ್ಟ್ ಅಜೆಂಡಾ ಪರ್ಪಸ್ ಏನಂದ್ರೆ, ಎತ್ತಿನಹೊಳೆ ಪ್ರಾಜೆಕ್ಟ್ ಕುಡಿಯುವ ನೀರು ನಾವು ಇಷ್ಟ ಇದಕ್ಕೆ ಕಳಿಸ್ತೀವಿ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತೆ ಕಳಿಸ್ತಾ ಇದೀವಿ.
ಅಜೆಂಡಾ ಏನಿದೆ ಎಲ್ಲಿ ಕಳಿಸ್ತೀವಿ? ಹಾ,
ನೀವೆಲ್ಲ ಅನ್ಯಾಯ ಮಾಡಿ
ರಸ್ತೆ, ಕುಡಿಯೋ ನೀರು.
ನಿಮ್ಗೆ ಅನ್ಯಾಯ ಮಾಡ್ಬಿಟ್ಟು ನಾವು ಕಳಿಸ್ಬೇಕಂತ ಇಲ್ಲ ನಮ್ಗೆ.
ಇಲ್ಲಿರೋ ಗ್ರಾಮಗಳಿಗೆ ಪ್ರತಿಯೊಂದು ಸೌಲಭ್ಯ ಕಲ್ಪಿಸ್ಬೇಕಾ ಬೇಡವಾ ನೀವು? ಅದು ಅಜೆಂಡಾದಲ್ಲಿ ಇದೆಯಾ ಅಲ್ವಾ?
ಕಲ್ಪಿಸಿದೀವಿ ನಾವು.
ಅಜೆಂಡಾದಲ್ಲಿ ಇದೆ ಅದು.
ಏನ್ ಕಲ್ಸಿದ್ವಿ?
ನಿಮ್ಮ ಅಜೆಂಡಾದಲ್ಲಿ ಇದೆ ಅದು.
ಅಲ್ಲ, ಕಲಿಸ್ತಿದೀವಿ ಅಂತ ಹೇಳಿ, ಅಲ್ಲ, ಒಂದ್ ನಿಮಿಷ, ಕಲಿಸ್ತಿದೀವಿ ಅಂತ ಹೇಳಿದ್ರ ಸರ್, ಏನ್ ಕಲಿಸ್ತಿದೀವಿ?
ಇವಾಗ
ಒಂದು ಉದಾಹರಣೆ ಕೊಡಿ ಸರ್.
ಏನ್ ಕಲ್ಸಿದ್ರೆ ಹೇಳಿ ನಮ್ಗೆ.
ಏನ್ ಕಲಿಸ್ತಿದೀವಿ ತೋರಿಸಿ ಸರ್.
ಈ ಊರಲ್ಲಿ 11 ಕಿಲೋಮೀಟರ್ ಮೈನ್ ರಸ್ತೆ ಮಾಡಿದೀವಿ.
ಯಾರು
ಮೇನ್ ರಸ್ತೆ ಅದು
ಅದು ನಿಮಗೋಸ್ಕರ ಮಾಡಿದಿರಾ ಸರ್?
ಮಾಡಿಲ್ಲ ನೀವು.
ಅದು ನಿಮಗೋಸ್ಕರ ಹೈವೇಗೆ ದೊಡ್ಡ ದೊಡ್ಡ ಗಾಡಿಗಳು ಓಡಾಡ್ಬೇಕು, ನಿಮಗೋಸ್ಕರ ಮಾಡಿದಿರಾ.
ಏನ್ ಮಾಡಿಲ್ಲ? ಒಳ ರಸ್ತೆ ಮಾಡಿದೀರಾ?
ಒಳ ರಸ್ತೆ ಎಲ್ಲಿ ಮಾಡಿದ್ವಿ?
ಮಾಡಿಲ್ಲ.
ರಸ್ತೆ ನೀವು ತಗೊಂಡೋಗಿ, ನಿಮ್ ನೀರ್ ತಗೋಗ್ಬೇಡಿ, ನಿಮ್ ರಸ್ತೆ ತಗೊಂಡೋಗಿ, ಹಿಂಗೆ ನಡೆದಾಡ್ತೀವಿ ನಾವು.
ನಿಮ್ ರಸ್ತೆ ನೀವು ತಗೊಂಡೋಗಿ, ನಾವು ಕಾಲಲ್ಲಿ ತಡೆದಾಡ್ತೀವಿ, ನಮ್ಗೆ ಬೇಡ, ನಿಮ್ ರಸ್ತೆ ಬೇಡ, ತಗೊಂಡೋಗಿ ನಿಮ್ ರಸ್ತೆ.
ನಾವಿವಾಗ ರಸ್ತೆ ಮಾಡಿರೋದು ನಮಗೋಸ್ಕರ ನಾವು ಪರ್ಮನೆಂಟ್ ಮಾಡಕ್ಕಾಗಲ್ಲ. ನಾವೀಗ ನಮ್ ಕೆಲ್ಸ, ಒಂದ್ ನಿಮಿಷ, ನಮ್ ಕೆಲ್ಸ
ಅದು
ಸರ್, ನಿಮ್ ಕೆಲಸ ಮುಗಿಯೋದ್ರೊಳಗೆ ಅದು ಒಡೆದು ಹೋಗುತ್ತೆ ಬಿಡಿ.
ಕೇಳಿ ಸರ್, ಇಲ್ಲಿ ಕೇಳಿ,
ಒಡ್ದು ಹೋಗುತ್ತೆ ಬಿಡಿ.
ಇಲ್ಲ, ಹೋಗಿ.
ಎಷ್ಟು ಅವರ್ ರೋಡ್ ಹೋಗಿದೆ.
ಕೆಲ್ಸ ಮುಗಿದ ನಂತರ ನಾವಲ್ಲಿ ಯೂಸ್ ಮಾಡಕ್ ಬರಲ್ಲ.
ಅದಕ್ಕೆ
ಇವಾಗ ಗ್ರಾಮಸ್ಥರಿಗೋಸ್ಕರ, ಸಾರ್ವಜನಿಕರೋಸ್ಕರನೇ ಮಾಡಿರೋದು ಅದು.
ಅಲ್ಲ, ಕೆಲಸ ಮುಗಿದ್ಮೇಲೆ ನೀವು ಇಲ್ಲಿಗೆ ಬರೋದೇ ಇಲ್ವಾ ಹಂಗಾರೆ? ನೀರ್ ಕಳ್ಸೋದು ಹೇಗೆ ನೀವು?
ಇವಾಗ ಮಾರ್ನಹಳ್ಳಿಯಿಂದ ಅಲ್ಲಿ ಹೊಂಗದಳವರೆಗೂ ಈಗ 11 ಕಿಲೋಮೀಟರ್ ರಸ್ತೆ ಇದೆ. ಅದಲ್ದೇ ಈ ಕಡೆ ಹೊಸಹಳ್ಳಿವರೆಗೂ ನಾವು ಮಾಡಿದೀವಿ. ಈ ಊರಿನ ಸುತ್ತಮುತ್ತ ರಸ್ತೆಗಳು ಮಾಡಿದೀವಿ. ಏನ್ ಮಾಡ್ಲಿಲ್ಲ ಅಂತ ನೀವ್ ಹೇಳ್ಬೇಡಿ, ಮಾಡಿದೀವಿ ನಾವು.
ಸರ್, ನೀವು
ಅಲ್ಲ, ನಿಮ್ಮೂರಿಗೆ
ನಿಮ್ಮ ಅನುಕೂಲಕ್ಕೆ
ವಾದ
ಇವಾಗ ಕೇಳಿ,
ಎಷ್ಟು
ಮಾಡ್ಕೊಂಡಿದ್ದೀರಾ ಸರ್, ನಿಮ್ಮ ಅನುಕೂಲಕ್ಕೆ
ನಾನು ಹೇಳ ಕೇಳಿ
ನಿಮ್ಮೂರಿಗೆ
ವಾದ ಮಾಡಬೇಡ,
ನಮ್ಮ ಅನುಕೂಲಕ್ಕೆ ಮಾಡಿಲ್ಲ, ನೀವು
ಕೇಳಿ ಸರ್.
ನಿಮ್ಮ
ನಿಮ್ಮ ಅನುಕೂಲಕ್ಕೆ
ನಿಮ್ಮ ಅನುಕೂಲಕ್ಕೆ
ಸರ್ ಇವಾಗ
ಇಂಜಿನಿಯರ್ಗೆ ಧಿಕ್ಕಾರ.
ಮಾಡ್ಕೊಂಡಿದ್ದೀರಾ.
ನೀವು ವಾದ ಮಾಡಬೇಡ, ನಮ್ ಕಷ್ಟ ಪರಿಶ್ರಮ ಮಾಡ್ಕೊಡ್ತೀವಿ.
ಆಯ್ತು, ನಾವು
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ,
ಮೂಲಭೂತ ಸೌಕರ್ಯ ಕೊಡಲ್ಲ,
ಇವಾಗ
ನಮಗೆ ಸ್ವಲ್ಪ ನ್ಯಾಯವಾಗಿ
ಮೂಲಭೂತ ಸೌಕರ್ಯ ಕೊಡಲ್ಲ.
ಕೇಳಿ, ನ್ಯಾಯ
ಮಾತಾಡಿ.
ಮೂಲಭೂತ ಸೌಕರ್ಯ ಕೊಡದ ಎತ್ತಿನಹೊಳೆ ಪ್ರಾಜೆಕ್ಟ್
ಇವಾಗ ಏನ್
ಧಿಕ್ಕಾರ.
ಸೌಕರ್ಯ ಕೊಡದ ಎತ್ತಿನಹೊಳೆ ಇಂಜಿನಿಯರ್ಗೆ.
ಪ್ರಾಜೆಕ್ಟ್ಗೆ ಧಿಕ್ಕಾರ, ಪ್ರಾಜೆಕ್ಟ್ಗೆ ಧಿಕ್ಕಾರ.
ಈಗ ನಿಮ್ದು ಪ್ರೆಸೆಂಟ್ ಏನ್?